ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಎಲ್ಲ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೆಲ್ಲ ಭಕ್ತಿ ಶರಣಾರ್ಥಿಗಳು. ಆರೋಗ್ಯ ಆಧ್ಯಾತ್ಮವನ್ನು ಶರಣರು ಸಪಟೆ ಸಪರೇಟಾಗಿ ನೋಡಲಿಲ್ಲ, ತಮ್ಮ ಜೀವನದಲ್ಲೇ ತಮ್ಮ ದಿನಚರಿಯಲ್ಲಿಯೇ ಅದನ್ನು ಅಳವಡಿಸ್ಕೊಂಡ್ಬಿಟ್ರು. ಏನಪ್ಪ ಶರಣದ ಶರಣ ತತ್ವಗಳ ಏನಪ್ಪ ಅಂದ್ರೆ, ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಶಟಸ್ಥಲವೇ ಆತ್ಮವಾಗಿ ಉಳ್ಳವರು ಲಿಂಗವಂತರು. ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಶಟಸ್ಥಲವೇ ಆತ್ಮವಾಗಿ ಉಳ್ಳವರು ಲಿಂಗವಂತರು ಅಂತ. ಲಿಂಗವಂತ ಅಂದ್ರೆ, ಲಿಂಗ ಅಂದರೆ ಎಟಮಲಾಜಿಕಲ್ ಮೀನಿಂಗ್ ಆಫ್ ಲಿಂಗ. ಲಿಂಗದ ಅರ್ಥ ಏನ್ರಿಪ್ಪ ಅಂತಂದ್ರೆ, ಎಲ್ಲಿ ಅನಂತ ಕೋಟಿ ಬ್ರಹ್ಮಾಂಡಗಳ ಹುಟ್ಟಿ ಎಲ್ಲಿ ಲೀಲೆ ಆಡಿ ಎಲ್ಲೆಲ್ಲಿ ಲಯ ಆಕ್ಕವ ಅದಕ್ಕೆ ಲಿಂಗ ಅಂತಾರೆ. ಅದಕ್ಕೆ ಅಂಥ ಪರಾತ್ಪರ ಪರವಸ್ತು ಎಲ್ಲರ ಕೈಯಾಗ ಚುಳುಕಾಗಿ ಕೊಟ್ಟ ನೋಡ್ರಿ, ಆರೋಗ್ಯವನ್ನು ಅಂಗೈನೆಲೆಯಾಗಿ ಬಸವಣ್ಣವ್ರು ಮಾಡ್ಯಾರ. ಅದಕ್ಕೆ ನಾವು ಅದನ್ನು ಸ್ವಲ್ಪ ಗಮನ ಕೊಡಬೇಕು. ಲಿಂಗ ಪೂಜಾ ಬರೇ ಧಾರ್ಮಿಕ ರಿಚುವಲ್ ಅಂದ್ರೆ ಒಂದು ಧಾರ್ಮಿಕ ವಿಧಿವಿಧಾನ ಅಷ್ಟೇ ಅಲ್ಲ, ಅದು ಸಮಗ್ರ ಕ್ರಾಂತಿಯ ಒಂದು ಕೇಂದ್ರ ಬಿಂದು. ಅದಕ್ಕೆ ಎಲ್ಲದಕ್ಕೂ ಸಹಿತ ಅದಕ್ಕೆ ಇಷ್ಟು ಲಿಂಗದ ಮೂಲಕ ಸಮಗ್ರ ಸಾಮಾಜಿಕ ಕ್ರಾಂತಿಯನ್ನು, ನೈತಿಕ ಕ್ರಾಂತಿಯನ್ನು, ಆರ್ಥಿಕ ಕ್ರಾಂತಿಯನ್ನು, ಅಂದರೆ ಎಲ್ಲ ಕಾಯಕ ಬರ್ತಾವ, ಇದನ್ನು ಬರ್ತಾವ ನೋಡಿರಿ. ಒಂದೊಂದು ಇದನ್ನು ಅರ್ಚನೆ, ಅರ್ಪಣೆ, ಅನುಭವ ಇವೆಲ್ಲವೂ ಸಹಿತ ಶರಣರು ಭಾಳ ಚಂದ ಜೀವನದಲ್ಲಿ ತಮ್ಮಲ್ಲಿ ಅಳವಡಿಸಿ. ಅಷ್ಟಾವರಣವೇ ಅಂಗ. ಅಷ್ಟಾವರಣ ಅಂದರೆ ಏನು ರೀ? ಅಷ್ಟ ಅಂದರೆ ಎಂಟು, ಆವರಣಗಳು ಅಂದ್ರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಇವು ಅಷ್ಟಾವರಣಗಳು. ಅದಕ್ಕೆ ನೋಡಿರಿ, ಅರಿವೇ ಗುರು. ಮತ್ತು ಅಂತರಂಗ ಇದನ್ನು ಹೇಳ್ತಾರೆ ಅವರು. ಬರೇ ಅಂತರಂಗದ ಗುರು ಅಂದ್ರೆ ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವವೇ ಜಂಗಮ. ಇವತ್ರನ್ನ ಅಂದ್ರೆ ಅದರದ ಜ್ಞಾನ, ಜ್ಞಾನದ ಅಷ್ಟಾವರಣಗಳು ಅಂತ ಅದನ್ನು ಹೇಳೋದ್ರಿಂದ ಏನಾಕದ್ರಿ, ಆ ಅಷ್ಟಾವರಣಗಳ ಮೇಲೆ ಭಕ್ತಿ ಹುಟ್ಟುತ್ತದ. ಜ್ಞಾನ ಇತ್ತು ಅಂದ್ರೆ ಸುಮ್ಮನೆ ನಾವು ಕಾಟಾಚಾರಕ್ಕೆ ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತಾರೆ. ಒಂದು ವಚನ ಹೇಳ್ತಾರೆ ಬಸವಣ್ಣವರು, ತಾನುಂಬ ಊಟವನ್ನು ತಾ ಮಾಡುವ ರತಿ ಸುಖವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಿಂದ ಮಾಡಿಸಬಹುದೇ? ತಾ ಮಾಡುವ ಲಿಂಗ ಪೂಜೆಯನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಿಂದ ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಅದಕ್ಕೆ ಅವ್ರು ಹೇಳ್ತಾರೆ, ಅವ್ರು ನೋಡಪ್ಪ, ನೀನು ಹಸಿದ್ರೆ ನೀನೇ ಉಣ್ತಿ, ನೀನು ಲಗ್ನ ಆದ್ರೆ ನೀನೇ ಮಕ್ಕಳು ಹಡಿತಿ. ನಾವು ಲಗ್ನ ಆಗೀನ್ರಿ ಮಕ್ ಮತ್ತು ಮಕ್ಕಳ ನೀವು ಮಕ್ಕಳು ಹಡ್ರಿ ಅಂತ ಯಾರೂ ಹೇಳಂಗಿಲ್ಲ. ನೋಡಿರಿ, ಮುಂದಿಂದೊಂದು ಭಾಳ ಸ್ಟ್ರಾಂಗ್ ಹೇಳಬೇಕಾಗ್ಯದ ಅವ್ರಿಗೆ, ಅದು ಆತ್ಮ, ಆತ್ಮದ ಬಗ್ಗೆ. ಅದಕ್ಕೆ ತಾನುಂಬ ಊಟವನು ನೀನು ಹಸಿದ್ರೆ ನೀನೇ ಹೆಂಗೆ ಉಣ್ತೀಯೋ, ಮತ್ತು ನೀನು ಲಗ್ನ ಆದ್ರೆ ನೀನೇ ಹೆಂಗೆ ಹಡಿತೀಯೋ, ಹಂಗೆ ಮೂರನೇದು ಏನಪ್ಪ ಅಂದ್ರೆ ಆತ್ಮದ ಹಸಿವೆಯನ್ನು, ಆಧ್ಯಾತ್ಮದ ಹಸಿವನ್ನು ಹಿಂಗಿಸ್ಕೊಳ್ಳಿಕ್ಕೆ ನೀನೇ ಲಿಂಗ ಪೂಜೆ ಮಾಡ್ಕೋಬೇಕು, ನೀನೇ ಪೂಜೆ ಮಾಡ್ಕೋಬೇಕು. ಬೇರೆ ಮತ್ತೊಬ್ಬರ ಕೈಯಿಂದ ರುದ್ರಾಭಿಷೇಕ ಇದನ್ನು ಮಾಡಿಸಿ ನಾ ಲಾಭ ಪಡಿತೀನಿ ಅಂದ್ರೆ ನೋ ಅಂತಾರೆ ಶರಣರು. ದೇ ಪೂಜಾ ಯಾರು ಮಾಡ್ತಾರೆ, he don't know A B C D of God. ಪೂಜೆ ಮಾಡೋದಲ್ಲ, ಮಾಡ್ಕೊಳ್ಳೋದು. ಎಲ್ಲಿ ಹೋಗ್ಯಾರ್ರಿ ಶರಣರು, ಎಲ್ಲಿ ಹೋಗ್ಯಾರ್ರಿ ಅಂತಂದ್ರೆ ಪೂಜೆ ಮಾಡ್ಕೊಳ್ಳೋ ಹತ್ಯಾರ್ರಿ ಅಂತ. ಭಾಳ ಅದ್ಭುತವಾದಂಥ, ಭಾಳ ವಿಶೇಷವಾದಂಥ ಪಿಂಡಾಂಡ ಬ್ರಹ್ಮಾಂಡ ಯೋರೈಕಂ, ಏಕಕಾಲಕ್ಕೆ ತನ್ನ ಪೂಜೆ ಪರಮಾತ್ಮನ ಪೂಜೆಯನ್ನು ಏಕಕಾಲಕ್ಕೆ ಮಾಡಿಕೊಳ್ಳುವಂಥ ಒಂದು ಸೌಭಾಗ್ಯ, ಒಂದು ಚಾನ್ಸ್. ನೋಡ್ರಿ, ವರ್ಲ್ಡ್ ಚಾಂಪಿಯನ್ ಗಂಡ ಅಂತ ಹೇಳ್ತಾಳೆ ಅಕ್ಕ. ಲಿಂಗ ಅಂದರೆ ಯಾರಪ್ಪ ಅಂದ್ರೆ ಸುಮ್ಮನೆ ಸಾದಾ ಬೀದ ಸೊಟ್ಟ ಬಡಿಕೆ ಗಂಡ ಅಲ್ಲ. ಏನಪ್ಪ ಅಂದ್ರೆ ವರ್ಲ್ಡ್ ಚಾಂಪಿಯನ್ ಗಂಡ, ಗಂಡ ಗಂಡರನ್ನೆಲ್ಲ ಆಳುವ ಜಗದ ಗಂಡ ಚನ್ನ ಮಲ್ಲಿಕಾರ್ಜುನ ಅಂತ. ಇಂಥ ವರ್ಲ್ಡ್ ಚಾಂಪಿಯನ್ ಗಂಡನ ಮುಂದೆ ಹಾಕ್ಕೊಂಡು ತಿರುಗಾಡುವಂಥ ಒಂದು ಮುತ್ತೈದೆತನ, ಒಂದು ಚಾನ್ಸ್, ಒಂದು ಅಪಾರ್ಚುನಿಟಿ ಯಾರಿಗೆ ಆದರೂ ಇತ್ತು ಅಂತಂದ್ರೆ ಅದು ಲಿಂಗವಂತರಿಗೆ. ಅದು ಭಾಳ ದೊಡ್ಡ ಸೌಭಾಗ್ಯ. ನೋಡ್ರಿ, ಒಬ್ಬ ತಾಯಿ ರಾತ್ರಿ ನಡೆದಿದ್ಲು ಅಂತಂದ್ರೆ ಮುಂದೆ ಗಂಡ ಇದ್ದ ಅಂದ್ರೆ ಅವ ಎಂಥ ಹಾಕ್ಯಾರ ಸೊಟ್ಟ ಬಡಿಕೆ ಹಾಕಿರ್ವಲ್ಲಕ್ಕ, ಅವ ಇದ್ದ ಅಂದ್ರೆ ಎಂಥ ಧೈರ್ಯ ಇರ್ತದೆ. ಅದಕ್ಕೆ ಗಂಡು ಗಂಡು ವರ್ಲ್ಡ್ ಚಾಂಪಿಯನ್ ಗಂಡನ್ನು ಮುಂದೆ ಹಾಕೊಂಡು ತಿರುಗಾಡುವಂಥ ಒಂದು ಸೌಭಾಗ್ಯ, ಒಂದು ಅಪಾರ್ಚುನಿಟಿ, ಒಂದು ಮುತ್ತೈದೆತನ ಲಿಂಗವಂತರಿಗೆ. ಅದಕ್ಕೆ ನಾವು ಸ ಭಾಳ ನಿಷ್ಠೆಯಿಂದ, ಅವರು ಬೊಮ್ಮಯ್ಯನವ್ರು ಹೇಳ್ತಾರೆ, ಗುರುನಿಷ್ಠೆ, ಲಿಂಗನಿಷ್ಠೆ, ಜಂಗಮನಿಷ್ಠೆ, ಪ್ರಸಾದನಿಷ್ಠೆ, ಆಚಾರನಿಷ್ಠೆ, ನಿಜೈಕ ಲಿಂಗನಿಷ್ಠೆ, ವೀರ ಧೀರಂಗಲ್ಲದೆ ಬಸವ ಸಂತತಿಗಲ್ಲದೆ ಸಾಧ್ಯವಾಗದು. ಭಾಳ ಮಹತ್ವದ ಮಾತು ನೋಡ್ರಿ. ನಿಜೈಕ ಲಿಂಗನಿಷ್ಠೆ ಅಂತಾರೆ. ಏಕಲಿಂಗ ನಿಷ್ಠಾಪರರಾದ್ರೆ ಮೊನ್ನೆ ಮೈ ಮೇಲೆ ಅಷ್ಟಾವರಣ ಬಿಟ್ಟು ಏನೂ ಇರುವ ದಾರ, ಚೀಟಿ, ತಾಯ್ತ, ಲಾಕೆಟ ಏನೂ ಹಾಕಬಾರ್ದು. ಭವಿಶೈವ ಮುದ್ರೆಗಳು ಅಂತಾರೆ ಶರಣರು. ಅದಕ್ಕೆ ಅವು ಯಾವ ದಾರ, ಚೀಟಿ, ತಾಯ್ತ, ಲಾಕೆಟ ಏನೂ ಕಟ್ಟಬಾರ್ದು. ಸಾಮಾಜಿಕ ಆರೋಗ್ಯ ಇದು. ನಿಷ್ಠೆ, ಶ್ರದ್ಧೆ, ನಂಬಿಕೆ, ವಿಶ್ವಾಸದಿಂದ ಭಕ್ತನಾಗಿ, ಧರ್ಮದಲ್ಲಿ ವಿಶ್ವಾಸ ಇರಬೇಕು, ತತ್ವದಲ್ಲಿ ವಿಶ್ವಾಸ ಇರಬೇಕು, ಅಷ್ಟಾವರಣಗಳಲ್ಲಿ ವಿಶ್ವಾಸ ಇರಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. ಭಕ್ತಿಯಿಂದ ಧರಿಸಿದ್ರೆ ಮಾತ್ರ ಅದು. ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದಯ್ಯ ಅಂದಂತ BASAVANNA ಅವ್ರು ಹೇಳ್ತಾರೆ. ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ. ಗುರುಭಕ್ತಿ, ಲಿಂಗ ಭಕ್ತಿ, ಜಂಗಮ ಭಕ್ತಿ, ಇವು ಭಕ್ತಿತ್ರಯವ ಕಲಿಸೋದು. ಅದಕ್ಕೆ ನಾವು ನೆನಪಿಡಬೇಕು. ಏನಪ್ಪ ಅಂತಂದ್ರೆ ಗುರುನಿಷ್ಠೆ, ಲಿಂಗನಿಷ್ಠೆ, ಜಂಗಮ ನಿಷ್ಠೆ, ಪ್ರಸಾದ ನಿಷ್ಠೆ, ಆಚಾರ ನಿಷ್ಠೆ, ನಿಜೈಕ ಲಿಂಗ ನಿಷ್ಠೆ, ಕನ್ಸಿಸ್ಟೆಂಟ್ ಮೊನೋಥೀಸಮ್. ಇಡೀ ಜಗತ್ತಿನಾಗ ಕಡ್ಡಾಯವಾಗಿ ಏಕದೇವೋಪಾಸನೆಯನ್ನು ಹೇಳೋದ್ರಿಂದ ಏನಾಗ್ತದ ಅಂತಂದರೆ ಬಹುದೇವೋಪಾಸನೆ ಮನುಷ್ಯನನ್ನು ಮನುಷ್ಯನ ಮನಸ್ಸನ್ನು ಬಹುಅಗ್ರಗೊಳಿಸ್ತದೆ. ಇದನ್ನು ನೋಡ್ರಿ, ಬಹುಅಗ್ರವಾಗಿ ಹರಿಯುವಂಥ ನೀರನ್ನು ಟನೆಲ್ನಾಗ ಹರಿಸಿಬಿಟ್ರೆ ವಿದ್ಯುತ್ ಉತ್ಪಾದನೆ ಆಗ್ತದೆ, ಬ್ರಹ್ಮಾಂಡದ ಕತ್ತಲೆ ಕಳೀತದೆ. ಹಂಗೆ ಪಿಂಡಾಂಡದ ಕತ್ತಲೆ ಕಳಿಬೇಕಾಗಿತ್ತು, ಅಜ್ಞಾನ ಕಳಿಬೇಕಾ, ನಮ್ಮ ಹೃದಯದ ಕತ್ತಲೆ ಕ ಕಳಿಬೇಕಾಗಿತ್ತು ಅಂತಂದ್ರೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸ್ಲಿಕ್ಕೆ ಒಂದು ಎಂಬ್ಲೆಮ್ ಸಾಧನ, ಒಂದು ಯೂನಿವರ್ಸಲ್ ಯೋಗಿಕ್ ಎಂಬ್ಲೆಮ್. ಇಷ್ಟಲಿಂಗ ಒಂದು ಏನೋ ಇದನ್ನಲ್ಲ, ಕಾಟಾಚಾರಕ್ಕೆ ಕಟ್ಟೋದಲ್ಲ, ಯೂನಿವರ್ಸಲ್ ಯೋಗಿಕ್ ಎಂಬ್ಲೆಮ್. ಮನುಷ್ಯರಾದವ್ರು ಯಾರು ಬೇಕಾದವ್ರು ಧರಿಸ್ಬೇಕಿದ್ನ. ಯಾರಿಗೆ ಟೈಮ್ ನೋಡಬೇಕಾಗ್ಯದ ಅವ್ರ ಗಡಿಯಾರ ಕಟ್ಬೇಕು ಅಥವಾ ಮೊಬೈಲ್ ಇಡಬೇಕು. ಯಾರಿಗೆ ಮುಖ ನೋಡಬೇಕಾಗ್ಯದ ಅವ್ರ ಕನ್ನಡಿ ನೋಡ್ಬೇಕು. ಯಾರಿಗೆ ಸಾಕ್ಷಾತ್ಕಾರ ಮಾಡ್ಕೋಬೇಕಾಗ್ಯದ, ತನ್ನನ್ನು ತಾನು ಅರಿಬೇಕಾದ, ಯಾವ್ರಿಗೆ ದೇವರ ದರ್ಶನ ಆಗಬೇಕಾಗ್ಯದ ಅವರು ಲಿಂಗ ಕಟ್ಕೋಬೇಕು. ಲಿಂಗಿದ್ರೆ ಅಂಗ ಲಿಂಗ ಸಂಗ ಸುಖ ಸಹಾಯದ ಎಷ್ಟು ಚಂದ ಹೇಳ್ತಾರೆ. ಒಂದು ಕಡೆ ಹೇಳ್ತಾರೆ ಚಂದ BASAVANNA. ಹೆಂಗಿದ್ರಪ್ಪ BASAVANNAವರು? ಯಾರನ್ನೂ ಶ್ರೀಮಂತರನ್ನು ಮಾಡ್ಲಕ್ಕೆ ನೋಡಲಿಲ್ಲ BASAVANNAವರು. ಮನಸ್ಸ ಶ್ರೀ ಮನೆ ನೋಡ ಬಡವರು, ಮನಸ್ಸನ್ನು ಮೈಂಡ್ ಬಿಕಮ್ ಸೂಪರ್ ಮೈಂಡ್, ಘನಮನವಾಗಿದ್ದು ಅವರು ಅಂಥೇಳಿ ಈ ಮರ್ತ್ಯಲೋಕವೆಲ್ಲ ಮಹಾಮನೆಯಾಗಿ ಹೋಗಿಬಿಡ್ತು.